ತುಲ್ಯಂ ರಾಮ.
ಭಾಗ್ಯನಗರ ಪಟ್ಟಣದ ಹೊರವಲಯದ ಕೆಎಸ್ಆರ್ಟಿಸಿ ಡಿಪೋ ರಸ್ತೆಯಲ್ಲಿರುವ ಹಾಸಿನಿ ಗಂಗಾಧರ್ ಮನೆಯ ಆವರಣದಲ್ಲಿ ಆಯೋಜಿಸಲಾಗಿರುವ ಗೋಲ್ಡ್ ಬುಕ್ ವರ್ಲ್ಡ್ ರೆಕಾರ್ಡ್ ಭರತನಾಟ್ಯ ಕಾರ್ಯಕ್ರಮಕ್ಕೆ ಆಗಮಿಸಿ ಭರತನಾಟ್ಯ ಕಲಾವಿದೆ ಹಾಸನಿಗೆ ಶುಭ ಹಾರೈಸಿ ನಂತರ ಮಾತನಾಡಿದ ಅವರು, ಹಾಸಿನಿ ಗಂಗಾಧರ್ ಸುಮಾರು 15 ವರ್ಷಗಳಿಂದ ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡು, ಕೇರಳ, ಮಲೇಷಿಯಾಗಳಲ್ಲಿ ಭರತನಾಟ್ಯವನ್ನು ಮಾಡುತ್ತಾ Guinness Book, Asia Book, India Book of ರೆಕಾರ್ಡ್ನಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ನರ್ತನ ಭರತನಾಟ್ಯ ಶಾಲೆ ತೆರೆದು ಅನೇಕರಿಗೆ ಭರತನಾಟ್ಯವನ್ನು ಕಲಿಸುತ್ತಿದ್ದಾರೆ. ಇವರು ಸೆಪ್ಟೆಂಬರ್ 21ರಿಂದ ಅಕ್ಟೋಬರ್ 1ರವರೆಗೆ 240 ಗಂಟೆಗಳ ಕಾಲ ಸತತ ಭರತನಾಟ್ಯ ಮಾಡಿ ಗೋಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ತಮ್ಮ ಹೆಸರನ್ನು ದಾಖಲಿಸಲು ಕೃಷಿ ಮಾಡಿದ್ದಾರೆ.
ರಾಮನ.
ಅಲ್ಲಿ ನಿವಾಸ ಮಾಡ್ತಾ ಇದ್ದೀನಿ. ನಾನು ನನ್ನ ಸ್ಕೂಲಿಂಗ್ ಎಲ್ಲ BGS public school ಬಾಗೇಪಲ್ಲಿಯಲ್ಲಿ ಓದಿ, ಫಸ್ಟ್ ಇಯರ್, ಸೆಕೆಂಡ್ ಇಯರ್ ವರರಾಜಿ PU ಕಾಲೇಜಲ್ಲಿ ಓದಿದ್ದೆ. ಈಗ the national degree ಕಾಲೇಜಲ್ಲಿ ಸೆಕೆಂಡ್ ಇಯರ್ BCA ವ್ಯಾಸಂಗ ಮಾಡ್ತಾ ಇದ್ದೀನಿ. ನನಗೆ 5 ವರ್ಷ ಇದ್ದಾಗ ನಮ್ಮಮ್ಮ ನನಗೆ ಡ್ಯಾನ್ಸ್ ಕಲಿಯೋದನ್ನು ಸ್ಟಾರ್ಟ್ ಮಾಡಿಸಿದ್ದಾರೆ. ಅದು ಮಧ್ಯದಲ್ಲಿ 1 ಇಯರ್ ಡಿಸ್ಕಂಟಿನ್ಯೂ ಆಗಿ, ಅದಾದಮೇಲೆ ನನಗೆ ಏಜ್ 12 ಇಯರ್ಸ್ ಇದ್ದಾಗ ನಾನು ಡೈಲಿ ಚಿಕ್ಕಬಳ್ಳಾಪುರ್ಗೆ ಟ್ರಾವೆಲ್ ಮಾಡ್ತಾಯಿದ್ದೆ. ಅಂದರೆ ಸ್ಯಾಟರ್ಡೆ ಸಂಡೇ ಡೈಲಿ ಬೆಳಗ್ಗೆ ಹೋಗಿ ಈವ್ನಿಂಗ್ ಬರೋದು. ನಮ್ಮ ಫಸ್ಟ್ ಗುರು ಬಂದು ಸಾಯಿ ಗೀತಾ ಅಕ್ಕ ಅಂತ, ಮತ್ತು ಪವನ್ ಸರ್ ಹಾಗೂ ಶರತ್ ಸರ್ ಇವ್ರ ಹತ್ರ ಇವಾಗ ನಾನು ಈಗಲೂ ಭರತನಾಟ್ಯನ ಕಲಿತಾ ಇದ್ದೀನಿ. ಈ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಗೆ, ಈ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಗೆ ನಾನು ನನ್ನ ಒಂದು ಹೆಸರನ್ನು ನೋಂದಾಯಿಸಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಈಗ ನಾನು ಮುಂಚೆ ಇದ್ದಿದ್ದ ರೆಕಾರ್ಡು 216, ಅದೀಗ ಇವತ್ತಿಗೆ ಬ್ರೇಕ್ ಆಯಿತು. ಇನ್ನು ಮುಂದೆ ಇನ್ನೂ 1 ಡೇ ಎಕ್ಸ್ಟೆಂಡ್ ತೊಗೊಂಡು ನಾನು 240ಗೆ ರೀಚ್ ಆಗಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ಇರಬೇಕು ಅಂತ ನಾನು ಕೋರ್ಕೊತಾ ಇದ್ದೀನಿ.
ಗಡಿಭಾಗದ ಭಾಗ್ಯನಗರಕ್ಕೆ ವಿಶ್ವಮಟ್ಟದಲ್ಲಿ ಹೆಸರು ದಾಖಲೆಯಾಗಲಿ, ಅವರ ಒಂದು ಕಲೆ ಇತರರಿಗೆ ಮಾದರಿಯಾಗಲಿ. ಯುಗ ಯುಗ ಅಂತರಗಳಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಭರತನಾಟ್ಯಕ್ಕೆ ಪ್ರತ್ಯೇಕವಾದ ಮಾನ್ಯತೆ ಇತ್ತು. ವಿಶ್ವದಲ್ಲಿ ಭಾರತ ದೇಶದ ಕಲೆಗಳಿಗೆ ಅಗ್ರಸ್ಥಾನ ಗಳಿಸಿವೆ.
ಹಾಸಿನಿಯವರ ಪ್ರತಿಭೆ ಪ್ರತಿಯೊಬ್ಬರಿಗೂ ಮಾದರಿಯಾಗಲಿ, ಇವರಿಗೆ ನವದುರ್ಗೆಯರ ಆಶೀರ್ವಾದ ಇರಲಿ, ಅವರ ಭವಿಷ್ಯ ಇನ್ನಷ್ಟು ಉಜ್ವಲವಾಗಿ ಬೆಳೆಯಲಿ ಎಂದು ಹಾರೈಸಿದರು.
ಹಾಸಿನಿ ಅನ್ನುವ ಭರತನಾಟ್ಯ ಒಬ್ಬ ವಿದ್ಯಾರ್ಥಿನಿ ಒಂದು ಇವತ್ತು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಏನಂದರೆ, ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸಲ್ಲಿ ಬರ್ತಕ್ಕಂಥ, ರೆಕಾರ್ಡ್ ಆಗ್ತಕ್ಕಂಥ ಒಂದು ಅದ್ಭುತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಹೆಂಗಂದರೆ, ಸುಮಾರು 11 ದಿವಸಗಳ ಕಾಲ ಹಗಲು ರಾತ್ರಿ 220 ಗಂಟೆಗಳ ಕಾಲ ಕಂಟಿನ್ಯೂಯಸ್ ಆಗಿ ಭರತನಾಟ್ಯವನ್ನು ಮಾಡಿ ಒಂದು ಗೋಲ್ಡನ್ ಬುಕ್ಸ್ ಆಫ್ ರೆಕಾರ್ಡ್ಗೆ ಎಂಟ್ರಿ ಆಗ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ, ಆ ಹಾಸಿನಿ ಅನ್ನೋರು ಈ ಒಂದು ಅತ್ಯಂತ ಯಶಸ್ವಿಯಾಗಿ ಈ 9ನೇ 10ನೇ ದಿನಕ್ಕೆ ಇವತ್ತು ಕಾಲಿಡ್ತಾ ಇದೆ. ನಾಳೆ 11ನೇ ದಿನಕ್ಕೆ, 11ನೇ ದಿವಸ 11 ಗಂಟೆಗೆ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಸುಮಾರು 95% ಕಾರ್ಯಕ್ರಮ ಮುಕ್ತಾಯದ ಹಂತಕ್ಕೆ ಬಂದಿದೆ.
ಇನ್ನು ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ಎಜಿ ಸುಧಾಕರ್, ಸೂರ್ಯಶೇಖರ್, ಬಿಜೆಪಿ ಹಿರಿಯ ಮುಖಂಡರಾದ ಕೆಆರ್ ಆಂಜನಪ್ಪ, ಎಸ್ಟಿ ಚಂದ್ರಮೋಹನ್ ಬಾಬು, ಮಣಿ ಭಾಸ್ಕರ್, ಹಿರಿಯ ವಕೀಲರಾದ V Narayana, S V Ramachandrappa, Satish, Naresh, cameraman Vijay, Narendra ಸೇರಿದಂತೆ ಮತ್ತಿತರರು ಹಾಜರಿದ್ದರು. News bureau, CTV news, Chikkaballapur.
ತುಲ್ಯಂ ರಾಮ.